ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಿಮಗೆ ಮಾತಾಡ್ತಿದ್ದೀನಿ ಅಂತಂದರೆ, ಒಂದು ಹಠ ಮಾಡುವ ಮಕ್ಕಳು ಮತ್ತು ಪದೇ ಪದೇ ಹುಷಾರಿಲ್ಲದೆ ಮಲಗುವಂತಹ ಮಕ್ಕಳು, ಈ ಎರಡು ಒಂದೇ ವ್ಯತ್ಯಾಸವಾಗಿರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ವಿಘ್ನನ ಅಂದರೆ ವಿಘ್ನೇಶ್ವರನ ಒಂದು ವಿಗ್ರಹ ಏನಿರುತ್ತೋ ಅದು ಡ್ಯಾಮೇಜ್ ಆಗಿರುತ್ತೆ. ಅದು ನಾವು ಗಮನಿಸೋ ಒಂದು ಸ್ಥಿತಿಯಲ್ಲಿ ಇರೋದಿಲ್ಲ. ಆದ ಕಾರಣ ನಮ್ಮ ಮನೆಯಲ್ಲಿರುವ ಮಕ್ಕಳು ಮತ್ತೆ ಪದೇ ಪದೇ ತುಂಬ ಹಠ ಮಾಡೋದು, ತುಂಬ ಹುಷಾರಿಲ್ಲದೆ ಮಲಗೋದು, ಪದೇ ಪದೇ ಇದು ನಡೀತಾ ಇರುತ್ತೆ ಕಾಮನಾಗಿ. ಅಂದಂಗೆ ನಾವು ಪೂಜೆ ರೂಮಲ್ಲಿ ಈ ವಿಗ್ರಹವನ್ನು ಬಳಸೋದು ಕಾಮನ್ ಆಗಿರುತ್ತೆ. ಆದರೆ ಆ ವಿಗ್ ವಿಗ್ರಹವನ್ನು ಅದು ಸ್ವಚ್ಛ ಮಾಡಬೇಕಾದ್ರೆ ಮತ್ತು ತೊಳಿಬೇಕಾದ್ರೆ ಯಾವುದೇ ರೀತಿಯ ಒಂದು ಡ್ಯಾಮೇಜ್ ಆಗಿರಬಾರ್ದು. ಆ ಡ್ಯಾಮೇಜ್ ಆಗಿದ್ದರೆ ಈ ಮಕ್ಕಳು ಕಾರಣ ಇಲ್ಲದೆ ಹಠ ಮಾಡೋದು ಮತ್ತು ತುಂಬ ಹುಷಾರಿಲ್ಲದೆ ಮಲಗೋದು ಇದು ಕಾಮನ್ ಆಗಿರುತ್ತೆ. ಸೊ ಇದು ಪದೇ ಪದೇ ಆದರೆ ನಮ್ಮ ಪೂಜೆ ರೂಮಿನಲ್ಲಿರುವಂತಹ ವಿಘ್ನ ಅಂದರೆ ಆಗಿದೆ ಅಂತ ಅರ್ಥ. ವಿಘ್ನೇಶ್ವರನ ಒಂದು ಮೂರ್ತಿಯನ್ನು ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಏನಾದರೂ ಒಂದು ಒಡೆತ ಬಿದ್ದಿದ್ದರೆ ಅದನ್ನು ನೀರಿಗೆ ಬಿಟ್ಟು ಒಂದು ಹೊಸ ವಿಗ್ರಹವನ್ನು ತಂದು ಪೂಜೆ ರೂಮಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಹುಟ್ಟಿರುವಂತಹ ಮಕ್ಕಳು ಆರೋಗ್ಯವಾಗಿರ್ತಾರೆ. ಯಾವುದೇ ಕಾರಣಕ್ಕೂ ಹಠ ಚೇಷ್ಟೆ ಮಾಡದೆ ತುಂಬ ಚೆನ್ನಾಗಿ ಬೆಳೀತಾರೆ. ಈ ಸಣ್ಣ ಪರಿಹಾರವನ್ನು ಗಮನಿಸಿ. ಇದನ್ನು ಗಮನಿಸಿ ಪಾಲಿಸೋದ್ರಿಂದ ತುಂಬ ಲಾಭ ಪಡಿಬೋದು. ನಮಸ್ತೆ.
If you like the video, please like, share and subscribe the channel. Thank you.